ಆ ಬಾಡಿನ ಇಷ್ಟ ಆಗ್ಬಿಟ್ಟಿದೆ ಅಂದೆ ಒಬ್ಬ ಕಲ್ಲು ಕೆ ಬಿ ಕ್ರಾಸ್ ಹತ್ರ ಹೋಗಿ ಲಾರಿ ಹಿಡ್ದವ್ರಂತೆ.
ಕಾಣಿಸುತ್ತದೆ.
ಕೇಳ್ಕೋಬೇಕು ದನದ್ದು.
ನಿಮ್ಮ ನಿಮ್ಮವ
ಇಲ್ಲ ಇಲ್ಲ ಅಣ್ಣ.
ಯಾವುದಿಲ್ವಾ? ಯಾವ್ದು ನಿಮ್ಮದು? ನಿಮ್ದು ಯಾವುದು? ಇದಾ? ಎಷ್ಟು? ಹಾಂ, ಇಪ್ಪತ್ತೈದು ಇಪ್ಪತ್ನಾಲ್ಕಾ? ಹೋರಿಗಳ ಹೇಗೆ? ಹಾಂ, ಹೋರಿ ಇಪ್ಪತ್ತೈದು ಇಪ್ಪತ್ನಾಲ್ಕು ನಲವತ್ತೊಂಬತ್ತು. ನಮ್ಮದು indian hallikar ಹೋರಿಕರ. ಹಾಂ, ಅವು ಯಾರದು? ನಿಮ್ಮಲ್ಲ, ಅದ್ಯಾರ ಗೊತ್ತಾಗಲಿಲ್ಲ.
ಯಜಮಾನ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರನಾ? ಹೋರಿಕರನ ಹಸುನಾ ಹೇಗೆ?
ಹೋರಿಕರ.
ಹೋರಿಕರ. ಇನ್ನು ಅಲ್ಲಿ ಬಂದಿಲ್ಲ.
ಅಲ್ಲಿ ಬಂದಿಲ್ಲ.
ಹ್ಞೂ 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 ಯಾವ ಯಜಮಾನ್ರೆ?
ಗಣೇಕಪುರ.
ತಾಲೂಕು?
ತುರುವೇಕೆರೆ.
ಮಳೆ ಆಯ್ತಾ ಊರ ಕಡೆ?
ಹಾಂ, ಮಳೆ ಆಗಿದೆ.
ನಿನ್ನೆ ಆಗಿರ್ಬೇಕಲ್ವ ಮಳೆ?
ಹಾಂ,
ಹ್ಞೂ. ಏನು ಸಂತೆ ಸುಮಾರು ಇದೆ ಇವತ್ತು ಅಲ್ವಾ?
ಸುಮಾರು ಇವತ್ತ.
ಅವು ಅವು ನಿಮ್ಮವ್ವ?
ಅವರ ಮೂಲ.
ಅಲ್ಲ. ಯಜಮಾನ ನಿಮ್ಮವ? ನಿಮ್ಮವ ಸರ್? ಯಜಮಾನ ನಿಮ್ಮವ
ನಮ್ಮ ಕೊಡ್ರೆ ಇಪ್ಪತ್ತೆಂಟು.
ಏನು ಬೆಲೆ ಕಟ್ಟಿದ್ದೀರಾ? ಇಪ್ಪತ್ತೆಂಟು. ಎರಡಕ್ಕೂ ಹೋರಿಕರನ್ನ ಹೇಗೆ? ಹೆಣ್ಗರ.
ಬಲ್ಗೇರಿ ಇದೆ ಬಿಡು, ನಾವು ಎಡಗರ ಮುಟ್ಟಲ್ಲ.
ಯಜಮಾನ ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಸಂತೆ. ಜಾಸ್ತಿ hallikar ತಳಿ ಬರುತ್ತೆ. ಈ ಸುಂದರ ನಿಸರ್ಗದ ದೃಶ್ಯದಲ್ಲಿ, ಎತ್ತರ ಪ್ರದೇಶದಲ್ಲಿ ಈ ಸಂತೆ ನಡೆಯುತ್ತೆ. ಇಲ್ಲಿ ಆಲದ ಮರಗಳು ಜಾಸ್ತಿ ಇದ್ದಾವೆ. ಸಂತೆಯ ಸೊಬಗನ್ನ ಇವು ವೃದ್ಧಿ ಮಾಡ್ತವೆ. ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಈ ಸಂತೆಯ ಭಾಗ ಆಗ್ತಾರೆ. ಸಂತೆಯ ಸಂತೋಷವನ್ನ ವೃದ್ಧಿ ಮಾಡ್ತಾರೆ. ಸಂತೆಯ ಮೆರಗನ್ನ ವೃದ್ಧಿ ಮಾಡ್ತಾರೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಜೋಡುಗಟ್ಟೆ ಸಂತೆ, ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ನಾನಿವತ್ತು ಬೆಳಿಗ್ಗೆ ಏಳು ಗಂಟೆಗೆ ಬಂದೆ. ನನಗೆ ಸಂತೆಗೆ ಬರಬೇಕು ಅಂದರೆ ತುಂಬ ಖುಷಿಯ ವಿಚಾರ ಮತ್ತು ಸಂತೋಷದ ಮೈಲಿಗಲ್ಲು ಕೂಡ. ಹಾಗಾಗಿ ನಾನು ಯಾವುದೇ ಸಂತೆಗೆ ಹೋದರೂ ಸಹ ಖುಷಿಯಿಂದ ಹೋಗ್ತೀನಿ.
ಹಾ, ಇಲ್ಲ, ರಾಗಿ ಬರ್ತಿಲ್ಲ.
ಜನರ ಜೊತೆ ಮಾತಾಡ್ತೀನಿ, ಜನರ ಜೊತೆ ಅನುಸಂಧಾನ ಮಾಡ್ತೀನಿ, ಅವರ ಜ್ಞಾನದ ಚಕ್ಷುಗಳನ್ನು ಹೊರಗಡೆ ಬರುವುದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಜ್ಞಾನವನ್ನು ಕೂಡ ಅವರಿಗೆ ಹೇಳ್ತೀನಿ. ಹಾಗಾಗಿ ಅವರ ಜ್ಞಾನ ಮತ್ತು ನನ್ನ ಜ್ಞಾನದ ಚಕ್ಷುಗಳು ಓರೆಗಲ್ಲಿಗೆ ಹಚ್ಚುತ್ತಾ ಒಂದು ಹೊಸ ಜ್ಞಾನವನ್ನು ಪಡೆದುಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಯಾಕೆಂದರೆ ಸಂತೆ ಅನೇಕ ಪಾಠಗಳನ್ನು ನಮಗೆ ಕಲಿಸುತ್ತೆ. ಬನ್ನಿ ಜೋಡುಗಟ್ಟೆ ಸಂತೆ ಒಳಗೆ ಹೋಗೋಣ. ಯಾರ್ಯಾರು ಬಂದಿದ್ದಾರೆ, ಯಾವ ಕಡೆ ಬಂದಿದ್ದಾರೆ, ಏನೇನು ಇವತ್ತು ರೇಟ್ಸ್ ಇದೆ. ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಯಜಮಾನ್ರೆ, ನಿಮ್ಮವ ನಿಮ್ಮವ ನಿಮ್ಮಲ್ವಾ?
ಹಾಂ, ಬಾ ಬನ್ನಿ ಬನ್ನಿ. ಯಾವುದು ಯಾವ್ದು ನಿಮ್ದು? ಯಾವುದು ನಿಮ್ದೇನಾ?
ಹ್ಞೂ, ನಮ್ಮವೇ ಸರ್,
ಮತ್ತೆ ಹೇಳಿ, ಯಾರು ಹೇಳಲೇ ಇಲ್ಲ.
ನಮ್ಮವೇ. ನೀವು ನಾ ನೀವು ನಮ್ಮನ್ ಕರಿಬೇಕು.
ಅಲ್ಲಪ್ಪ, ಇಲ್ಲಿ ಯಾರು ಇಲ್ವಲ್ಲ. ಏನು ಏನು ಬೆಲೆ ಕಟ್ಟಿದ್ದೀರಾ?
ಎಂಬತ್ತೈದು.
ಎಂಬತ್ತೈದಾ? ಹೋರಿಕರಲ್ವಾ?
ಹ್ಮ್
ಹ್ಞೂ. ಯಾವ ಯಜಮಾನ್ರೆ?
ನಮ್ದು ಕಬ್ಳಿ.
ಕಬ್ಳಿನ? ಯಾವುದು? ಚನ್ನಪಟ್ಟಣ ತಾಲೂಕು.
ಹ್ಮ್
ಹ್ಞೂ. ಬರ್ತಾ ಇದ್ದೀರಾ ಸಂತೆಗೆ?
ಹ್ಞೂ, ವಾರ ವಾರ ಇಲ್ಲೇ ಇರ್ತೀವಿ.
ಹೌದಾ? ಮಳೆ ಆಯ್ತಾ ಊರ ಕಡೆ?
ಹ್ಞೂ, ಮಳೆ ಆಯ್ತು, ಇಲ್ಲೂ ಮಳೆ.
ಹೌದಾ? ಯಾವ್ಯಾವ ಸಂತೆಗೆ ಹೋಗ್ತಾರೆ?
ಏ ಇಲ್ಲೇ jodugatte K G temple ಅಷ್ಟೇ,
ಅಷ್ಟೇನಾ? ಕಣ್ಸಿ ಸಂತೆಗೆ ಹೋಗಲ್ವಾ?
ಎಲ್ಲೂ ಹೋಗಲ್ಲ.
ಅಲ್ವಾ? ಏನು ಸಂತೆ ಸ್ವಲ್ಪ ಸುಮಾರಿದೆ ಇವತ್ತು ಅಲ್ವಾ?
ಎಲ್ಲ ಸುಮಾರು ಗಿರಾಕಿನೇ ಇಲ್ಲ ತಗೊಳ್ಳೋರು.
ಅಲ್ವಾ?
ಯಾರು ಬೇಕಾದವ್ರು ಮಾತ್ರ ಬರೋದು, ಹೊರಗಡೆಯಿಂದ ಯಾರು ಬಂದಿಲ್ಲ.
ಅದು ಹೊರಗಡೆಯಿಂದ ಯಾರೂ ಬಂದಿಲ್ಲ ಅಂತಾರೆ.
ಕೆಲಸ ಅಲ್ವಾ ಅವ್ರದ್ದು, ಹಂಗಾಗಿ ಆದಂಗೆ ಆಯ್ತಾ ಇರಲಿ ಅಂತ ಬಂದಿದ್ದೀವಿ.
ಹಾಂ, ಅದೇ ಅದೇ ಹಾಗೆ. ಹೌದಾ? ಮನೆ ಮುಂದಿರ್ತಾವೆ ಯಾವತ್ತುವೆ?
ಓ, ಮನೆ ಇನ್ನು ಮನೆ ತಲ್ಲೂ ಇನ್ನು ಮೂರು ಜೊತೆ ಇವೆ, ಇಲ್ಲೊಂದು ನಾಲ್ಕು ಜೊತೆ.
ಹೌದಾ? ಫೋನ್ ನಂಬರ್ ಕೊಡಿ.
Six three six three four eight six five two one.
Six three six three four eight six five two one. ಹೆಸರು?
Yogesh B B.
Yogesh Yogesh Beena? Kabli ಅಂತ ಹಾಕ್ಲಾ?
ಹ್ಞೂ, ಓಕೆ,
ಆಗಲಿ ಸರ್, ಒಳ್ಳೇದಾಗಲಿ.
thank okay sir.
hallikar ಉಳಿಸಿ ಬೆಳೆಸಿ. ಹ್ಞೂ.
ಇವೆಲ್ಲ ನಮ್ಮವೇ, ವಿಡಿಯೋ ಮಾಡ್ಕೊಳ್ಳಿ.
ಯಾವುದು?
ಇವೆಲ್ಲ ಅಲ್ಲಿಂದ ಹಿಡ್ದು ಇವು ವಟಾರಕ್ಕೂ ನಮ್ಮವೇ.
ಹೌದಾ? ಎಷ್ಟು ಜೊತೆ ತೊಗೊಬಂದ್ರಿ?
ನಾಲ್ಕು ಜೊತೆ, ಯಾವ ಜೊತೆ ಐದು ಜೊತೆ ಆಗಿವೆ ಈಗ.
ನಾಲ್ಕು ಜೊತೆ. ಓ, ಪರವಾಗಿಲ್ಲ. ಮತ್ತು ರೇಟ್ ಎಷ್ಟಿದೆ? ರೇಟ್ ಎಷ್ಟಿದೆ?
ಯಾವು?
ಅಲ್ಲ, ಇವು ರೇಟ್ ಹೋದ್ರೆ ಹೇಳಿ, ಅವೆಲ್ಲ ಎಷ್ಟು ಹಂಗೆ ಅಂತ.
ಇವು ಎಂಬತ್ತೈದು, ಇವು ಅಷ್ಟೇ, ಇವು ಅಷ್ಟೇ.
ಎಂಬತ್ತೈದು. ಹಾಂ, ಅವು ಹಾಂ ಹಾಂ
ಅವು ಒಂದು ಹತ್ತು, ಅದು ಒಂದು ಅರವತ್ತೈದು.
ಹೌದಾ? ಎಂಬತ್ತೈದರಿಂದ ಒಂದು ಅರವತ್ತೈದು ಹೇಳ್ಬೋದಾ?
ಹಾ,
ಹಾಂ, ಎಂಬತ್ತೈದರಿಂದ ಒಂದು ಅರವತ್ತೈದು.
ಅಲ್ಲಿ ಅಲ್ಲಿ ಗಂಟಲು ಅವೆ.
ಹಾಂ, ಸರಿಯಪ್ಪ. ನಾಲ್ಕು ಜೊತೆ. ಹಾಂ, ಯಜಮಾನ ಏನು ಬೆಲೆ ಕಟ್ಟಿದ್ದೀರಾ? ಮೂವತ್ತ ಮೂವತ್ತೆಂಟು. ತಾಯಿ ಮಗನಾ ಮಗಳ? ಹಾಂ, ಮಗಳು, ತಾಯಿ ಮಗಳು. ಮೂವತ್ತೆಂಟಾ? ಎಷ್ಟನೇ ಸೂಲು ಸರ್? ಎರಡನೇ ಸೂಲು.
ಏನು ನಿನ್ನೆ ರಾತ್ರಿ ಮಳೆ ಆಗಿರ್ಬೇಕಲ್ವಾ?
ಇಲ್ಲ ಸರ್, ಮಳೆ ಇಲ್ಲ.
ಮಳೆ ಇಲ್ವಾ? ಹ್ಞೂ,
ಈಗ ಒಂದ್ ಎರಡು ದಿನದಿಂದ ಇಲ್ಲ.
ಹೌದಾ?
ಹೋಗ್ಲಿ ಬಿಡು.